ಹಲೋ, ನಮಸ್ತೆ, ನಮಸ್ಕಾರ. ನೀವು ನೋಡ್ತಿರುವಂತಹ ಚಾನಲ್ spiritual cruise, ನಾನು ನಿಮ್ಮ ಅಶ್ಮಿತ್ ಶಾಂತಿ. ಪ್ರೀತಿಯ ವೀಕ್ಷಕ ಬಾಂಧವರೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾದ ವಿಡಿಯೋ, ಧನುರಾಶಿ ನಿಮ್ಮದು ಆಗಿದ್ದರೆ ಅಥವಾ ಧನು ಲಗ್ನ ಆಗಿದ್ದರೆ ನಿಮ್ಮ ಗೋಚಾರ ಫಲ, ಗುರು ಸಂಚಾರ ಫಲ 2025 2026. ಸೊ ಅಲ್ಲಿ ಗುರು ಸಂಚಾರ ಆಗಿದೆ. ಸೊ ಇನ್ನು ನೆಕ್ಸ್ಟ್ ವರ್ಷವರೆಗೆ, ನೆಕ್ಸ್ಟ್ ವರ್ಷ ಫುಲ್ ಇಲ್ಲ, ಏಪ್ರಿಲ್ ಮೇವರೆಗೆ ಇರ್ಬೋದು ಸಂಚಾರ ಗುರು. ಏಪ್ರಿಲ್ ಮೇ ಜೂನ್ ಅಲ್ಲಿವರೆಗೆ ಇರುತ್ತೆ. ಸೊ ಅಲ್ಲಿವರೆಗೆ ಗುರು ನಿಮಗೆ ಯಾವ ರೀತಿ ಇದ್ದಾರೆ? ಸೊ ನಿಮ್ಮದು ಧನು ರಾಶಿ ಆದರೂ ಈ ವಿಡಿಯೋ ನೋಡ್ಬೋದು, ಧನು ಲಗ್ನ ಆದರೂ ನೋಡ್ಬೋದು. ಓಕೆ, ಎರಡರಲ್ಲಿ ಒಂದೇ ಆಗಬೇಕು ಅಂತ ಏನೂ ಇಲ್ಲ, ಆಯ್ತಾ? ಸೊ ನಿಮಗೆ ಗುರು ಮೊದಲನೇದಾಗಿ ನಾವು ಹೇಳ್ಬೋದು ಗುರುಬಲ ಬಂದಿದೆ ಈ ವರ್ಷ ಅಂತ. ಓಕೆ, ಸೊ ಗುರು ನಿಮ್ಮ 1ನೇ ಮತ್ತು 4ನೇ ಅಧಿಪತಿಯಾಗಿ 7ನೇ ಮನೆಗೆ ಪ್ರವೇಶ ಆಗಿರುವಂಥದ್ದು ಮತ್ತು 11ನೇ ಮನೆಗೆ, 1ನೇ ಮನೆಗೆ, 3ನೇ ಮನೆಗೆ ದೃಷ್ಟಿಯನ್ನು ಹಾಕ್ತಾರೆ ಗುರು. ಹಾಗಾಗಿ ಏನು ವಿಶೇಷ ಅಂತಂದರೆ, ನೀವು ಉದ್ಯೋಗ ಮಾಡ್ತಾ ಇರಿ ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇರಿ, ಯಾವುದು ನೀವು ಮಾಡ್ತಾ ಇದ್ರೂ ಕೂಡ ನಿಮಗೆ ತುಂಬ ಚೆನ್ನಾಗಿದೆ, ಅಭಿವೃದ್ಧಿ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಓಕೆ, ಮದುವೆ ಆಗದವರಿಗೆ ಮದುವೆ ಆಗುವಂತಹ ಯೋಗ ಇದೆ, ಹೊಸ ಕೆಲಸ ಪ್ರಾರಂಭ ಮಾಡುವಂಥ ಯೋಗನೂ ಇದೆ. ನಿಮಗೆ ಪ್ರಾಪರ್ಟಿ ಖರೀದಿ ಮಾಡಬೇಕು, ಲ್ಯಾಂಡ್ ಖರೀದಿ ಮಾಡಬೇಕು ಅಥವಾ ಮಾರಾಟ ಮಾಡಬೇಕು ಅಂತಂದರೂ ಕೂಡ ಇದು ಉತ್ತಮ ಸಮಯ. ಪ್ರಯಾಣ ಮಾಡೋದಕ್ಕೂ ಕೂಡ ಈ ಸಮಯ ತುಂಬ ಸೂಕ್ತ ಇದೆ. ನಿಮಗೆ ಅಪಾರ್ಚುನಿಟಿಗಳು ಬರುತ್ತೆ. ಆ ಥರ ಪ್ಲ್ಯಾನ್ ಇದ್ದರೆ ಪ್ರಯಾಣ ಮಾಡಬೇಕು ಅಂತ ಖಂಡಿತವಾಗಿ ನೀವು ಮಾಡ್ಬೋದು. 11ನೇ ಮನೆಗೆ ಗುರುವಿನ ದೃಷ್ಟಿರುವ ಕಾರಣ ನಿಮಗೆ ಲಾಭ ಇರುತ್ತೆ. ಏನಾದರೂ ಒಂದು ಈ ವರ್ಷದಲ್ಲಿ, ಒಂದು ವರ್ಷದ ಒಳಗೆ ನಿಮಗೆ ನಿಮ್ಮ ಏನಾದರೂ ಸಣ್ಣ ಇಚ್ಛೆ ಆದರೂ ಪೂರ್ತಿಯಾಗುತ್ತೆ. ಓಕೆ, ಅಣ್ಣ ತಮ್ಮ ಇದ್ದರೆ ಅವರಿಂದ ಏನಾದರೂ ಒಳ್ಳೆಯದು ಲಾಭ, ನಿಮ್ಮ ಫ್ರೆಂಡ್ಸಿಂದ ನಿಮಗೆ ಲಾಭ, ಫ್ರೆಂಡ್ಸಿಂದ ಅನುಕೂಲ, ಹೊಸ ಹೊಸ ಫ್ರೆಂಡ್ಸ್ ನಿಮಗೆ ಆಗುವಂತಹ ಸಾಧ್ಯತೆ, ಹೊಸ ಮಿತ್ರರು ನಿಮಗೆ ಸಿಗ್ಬೋದು ಈ ಒಂದು ಸಮಯದಲ್ಲಿ. ಓಕೆ, ಆ್ಯಂಡ್ ನಾನು ಹೇಳಿದಾಗೆ ಹೊಸ ಒಂದು ಕೆಲಸ, ಕಾರ್ಯ ಒಂದು ಪ್ರಾರಂಭ ಮಾಡುವಂಥ ಒಂದು ಯೋಗ ಈ ಸಮಯದಲ್ಲಿ ಇದೆ. ತಮ್ಮ ತಂಗಿ ಜೊತೆ ಕೂಡ ಚೆನ್ನಾಗಿರುತ್ತೆ, ಪ್ರಾಬ್ಲಮ್ ಏನೂ ಇಲ್ಲ. ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಪ್ರಾಬ್ಲಮ್ ಇಲ್ಲ. ಆರೋಗ್ಯ ಸಮಸ್ಯೆ ಮುಂಚೆ ನಿಮಗೆ ಇದ್ದಿದ್ದರೆ, ನಿಮಗೆ ಇನ್ ಕೇಸ್ ಆರೋಗ್ಯ ಸಮಸ್ಯೆ ಇದ್ದಿದ್ದರೆ ಮುಂಚೆ ನಿಮ್ಮ ಆರೋಗ್ಯ ಇನ್ನು ಮುಂದೆಗೆ ಬೆಟರ್ ಆಗುತ್ತೆ.
ಓಕೆ, ಅಥವಾ ಮುಂಚೆ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ, ಕಲಹ, ಮನಸ್ತಾಪಗಳು, ಜಗಳಗಳು, ಅನಾರೋಗ್ಯ ಎಲ್ಲ ಇದ್ದಿದ್ದರೆ ಈಗ ಅದು ಕೂಡ ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಸೊ ಗುರು ಸಂಪೂರ್ಣವಾಗಿ ಚೆನ್ನಾಗಿದ್ದಾರೆ. ಓಕೆ, ಬುಧನ ಮನೆಯಲ್ಲಿದೆ ಅಂತ ನೀವು ಟೆನ್ಷನ್ ಮಾಡ್ಕೋಬೇಡಿ. ಹಾಗಾದರೆ ಬುಧನ ಮನೆಯಲ್ಲಿದ್ದರೆ ಒಳ್ಳೆ ಫಲ ಕೊಡಲಿಕ್ಕೇನಿಲ್ವ ಗುರು ನಿಮಗೆ ಏಳನೇ ಮನೆಗೆ ಬಂದಾಗ? ಓಕೆ, ಶುಭ ಬರುವಂಥ ಶುಭ ಬಂದೇ ಬರುತ್ತೆ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಅಲ್ಟಿಮೇಟ್ಲಿ ನಿಮಗೆ ಶುಭ ಅಶುಭ ಏನಿದೆ ಅದು ಡಿಪೆಂಡ್ಸ್ ಆನ್ ಜಾತಕ ಅಲ್ಲ ಯಾವಾಗಲೂ. ಸೊ ಜಾತಕದ ಮೇಲೆ ಹೆಚ್ಚು ನೀವು ಇಂಪಾರ್ಟೆನ್ಸ್ ಕೊಡಿ. ಇದು ಕೇವಲ ಜನರಲ್ ಫಲ, ಜಾತಕ ಫಲ ಅಲ್ಲ. ಇನ್ ಕೇಸ್ ನಿಮಗೆ ಜಾತಕ ನೋಡಿ ಎಲ್ಲ ಸಂಪೂರ್ಣ ಫಲ ಗೊತ್ತಾಗಬೇಕು ಅಂತಂದರೆ ಇದೇ ಬರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮಾಡಿ ಅಥವಾ ಇಮೇಲ್ ಮಾಡಿಬಿಡಿ. ಸಂಪೂರ್ಣವಾಗಿ ಜಾತಕ ಪರಿಶೀಲನೆ ಮಾಡಿ ಎಲ್ಲ ವಿಚಾರ ತಿಳಿಸ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ಆಲ್ ಅಂತ ಮಾಡ್ಕೊಂಬಿಡಿ. ನಾನು ಇನ್ನು ಮುಂದೆ ಮಾಡುವಂಥ ವಿಶೇಷ ವಿಶೇಷ ವಿಡಿಯೋಗಳು ನಿಮಗೆ ಮೊದಲೇ ಬಂದು ಸೇರುತ್ತೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿಬಿಡಿ, ಎಲ್ರಿಗೂ ವಿಚಾರವನ್ನು ತಿಳಿಸಿ. ಇನ್ನಷ್ಟು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಪುನಃ ಬಂದು ನಿಮ್ಮನ್ನು ನಾನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ. ಲೋಕ ಸಮಸ್ತಃ ಸುಖಿನೋ ಭವಂತು. ಜಯ ಭದ್ರಕಾಳಿ.